ದೆಹಲಿಯ ಕೆಂಪುಕೋಟೆ ಬಳಿ ಭೀಕರ ಕಾರು ಸ್ಫೋಟ ನಡೆದು ಒಂದು ವಾರ ಕಳೆದಿದೆ. ಸ್ಫೋಟದಲ್ಲಿ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಬಾಂಬ್ ಸ್ಫೋಟಿಸಿದ ಡಾಕ್ಟರ್ ಉಮರ್ ಮೊಹಮ್ಮದ್ ನಬಿಯು ಸ್ಫೋಟಕ್ಕೂ ಮುನ್ನ ರೆಕಾರ್ಡ್ ಮಾಡಿದ ವಿಡಿಯೋವೊಂದು ಈಗ ಬಿಡುಗಡೆಯಾಗಿದೆ. ಈ ವಿಡಿಯೋದಲ್ಲಿ ಆತ್ಮಹತ್ಯೆ ಬಾಂಬ್ ದಾಳಿ ಮತ್ತು ಹುತಾತ್ಮತೆ ಬಗ್ಗೆ ಉಮರ್ ನಬಿ ಮಾತನಾಡಿದ್ದಾನೆ. ಬಹಳ ತಪ್ಪಾಗಿ ಅರ್ಥೈಸಿಕೊಳ್ಳಲಾದ ಪರಿಕಲ್ಪನೆಗಳಲ್ಲಿ ಒಂದು ಆತ್ಮಹತ್ಯೆ ಬಾಂಬ್ ದಾಳಿ ಎಂದು ಲೇಬಲ್ ಮಾಡಲಾದ ಪರಿಕಲ್ಪನೆಯಾಗಿದೆ. ಇದು ಇಸ್ಲಾಂನಲ್ಲಿ ತಿಳಿದಿರುವ ಹುತಾತ್ಮ ಕಾರ್ಯಾಚರಣೆಯಾಗಿದೆ. ಈಗ ಬಹು ವಿರೋಧಾಭಾಸಗಳಿವೆ, ಅದರ ವಿರುದ್ಧ ಹಲವಾರು ವಾದಗಳನ್ನ ತರಲಾಗಿದೆ ಎಂದು ಯುವ ವೈದ್ಯ ಉಮರ್ ನಬಿ ವಿಡಿಯೋದಲ್ಲಿ ಹೇಳಿದ್ದಾನೆ. ಹುತಾತ್ಮತೆ ಕಾರ್ಯಾಚರಣೆ ಎಂದರೆ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸ್ಥಳ ಮತ್ತು ಸಮಯದಲ್ಲಿ ತಾನು ಸಾಯುತ್ತೇನೆ ಎಂದು ಊಹಿಸುವುದಾಗಿದೆ ಅಂತ ವಿಡಿಯೋದಲ್ಲಿ ಹೇಳಿದ್ದಾನೆ. ಯಾರು ಯಾವಾಗ ಅಥವಾ ಎಲ್ಲಿ ಸಾಯುತ್ತಾರೆ ಎಂಬುದನ್ನು ನಿಖರವಾಗಿ ಊಹಿಸಲು ಸಾಧ್ಯವಿಲ್ಲ ಮತ್ತು ಅದು ಸಂಭವಿಸಿದ್ರೆ ಅದು ಸಂಭವಿಸುತ್ತದೆ ಅಂತ ಉಮರ್ ನಬಿ ಹೇಳಿದ್ದಾನೆ. ಸಾವಿಗೆ ಭಯಪೇಡಿ ಭಯಪಡಬೇಡಿ ಅಂತ ಉಮರ್ ನಬಿ ಹೇಳಿದ್ದಾನೆ. ಇನ್ನು ಇಸ್ಲಾಂನಲ್ಲಿ ಆತ್ಮಹತ್ಯೆಯನ್ನ ನಿಷೇಧಿಸಲಾಗಿದೆ. ಉಮರ್ ನಬಿ ಆತ್ಮಹತ್ಯೆ ಬಾಂಬ್ ದಾಳಿಯನ್ನ ಹುತಾತ್ಮತೆಯ ಕೃತ್ಯವೆಂದು ವಿಡಿಯೋದಲ್ಲಿ ಸಮರ್ಥಿಸಿಕೊಂಡಿದ್ದಾನೆ. ವಿಡಿಯೋದಲ್ಲಿ ಉಮರ್ ಇಂಗ್ಲಿಷ್ನಲ್ಲಿ ಮಾತನಾಡಿದ್ದಾನೆ. ಸಾಕಷ್ಟು ಸ್ಪಷ್ಟವಾಗಿ ಹೇಳಿದ್ದಾನೆ. ಆತ ಹೇಳುವುದನ್ನ ಕೇಳಿದ್ರೆ ಆತ್ಮಹತ್ಯೆ ಬಾಂಬ್ ದಾಳಿ ಮತ್ತು ಹುತಾತ್ಮತೆಯಂತಹ ವಿಷಯಗಳ ಬಗ್ಗೆ ಆಳವಾಗಿ ಯೋಚಿಸಿದ್ದಾನೆಂದು ತಿಳಿದು ಬಂದಿದೆ. ಇದು ಆತನನ್ನ ಸಂಪೂರ್ಣವಾಗಿ ಮೂಲಭೂತೀಕರಣಗೊಳಿಸಲಾಗಿದೆ ಎಂದು ಸೂಚಿಸುತ್ತದೆ. ಈ ವಿಡಿಯೋ ಶಾಂತ ಸಂಯಮದ ವ್ಯಕ್ತಿಯೊಬ್ಬರು ಘೋರ ಕೃತ್ಯವನ್ನ ಸಮರ್ಥಿಸಿಕೊಳ್ಳುವುದನ್ನ ತೋರಿಸುತ್ತದೆ. ವಿಡಿಯೋ ಭಾರತದಲ್ಲಿ ಭಯೋತ್ಪಾದನೆಯ ಹೊಸ ಮುಖವನ್ನ ಸಹ ತೋರಿಸುತ್ತದೆ. ವಿದ್ಯಾವಂತ, ಮೂಲಭೂತವಾದಿ ಮತ್ತು ಲೆಕ್ಕಾಚಾರ ಏನೆಂಬುದು ಈ ವಿಡಿಯೋ ನೋಡಿದ್ರೆ ಸ್ಪಷ್ಟವಾಗುತ್ತೆ. ದೆಹಲಿ ಕಾರು ಸ್ಫೋಟವನ್ನ ಎಚ್ಚರಿಕೆಯಿಂದ ಯೋಜಿಸಲಾಗಿದೆ ಎಂದು ವಿಡಿಯೋ ಸ್ಪಷ್ಟಪಡಿಸುತ್ತದೆ. ಸ್ಫೋಟಕಗಳನ್ನ ಸಾಗಿಸುವಾಗ ಅದನ್ನು ಅಜಾಗರೂಕತೆಯಿಂದ ಸ್ಫೋಟಿಸಿರಬಹುದು ಎಂಬ ವ್ಯಾಖ್ಯಾನ ಸುಳ್ಳು ಎಂಬುದು ಸ್ಪಷ್ಟವಾಗುತ್ತೆ. red fort ಬಳಿ ಆಕಸ್ಮಿಕ ಕಾರ್ನಲ್ಲಿ ಬಾಂಬ್ ಸ್ಫೋಟಿಸಿಲ್ಲ, ದುರುದ್ದೇಶಪೂರ್ವಕವಾಗಿಯೇ ಬಾಂಬ್ ಸ್ಫೋಟಿಸಲಾಗಿದೆ ಎಂಬುದು ವಿಡಿಯೋ ನೋಡಿದ ಬಳಿಕ ಸ್ಪಷ್ಟವಾಗುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.